ಆರೋಗ್ಯಯುತ ಪ್ರಜೆಗಳಿದ್ದಾಗ ದೇಶವು ಆರೋಗ್ಯದಿಂದ ಇರುತ್ತದೆ. ಜಾತಿ, ಮತ, ಭಾಷೆಯ ಭೇದವಿಲ್ಲದೆ ಎಲ್ಲರನ್ನ ಒಂದೆಡೆ ಸೇರಿಸುವ ಶಕ್ತಿ ಕ್ರೀಡೆಗೆ ಇದೆ ಎಂದು ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ತಾರನಾಥ ಗಟ್ಟಿ ಕಾಪಿಕಾಡ್ ಹೇಳಿದ್ದಾರೆ. ಇವರು ತೊಕ್ಕೊಟ್ಟು ಶ್ರೀಶಕ್ತಿ ಭಾರತ್ ವ್ಯಾಯಾಮ ಶಾಲೆ, ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಮತ್ತು ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇವರ ಸಹಕಾರದೊಂದಿಗೆ ಅಂಬಿಕಾ ರೋಡ್ ಗಟ್ಟಿ ಸಮಾಜ ಭವನದಲ್ಲಿ 3 ದಿನ ನಡೆಯಲಿರುವ sub junior, junior, senior, masters ಪುರುಷರ ಮತ್ತು ಮಹಿಳೆಯರ ರಾಜ್ಯಮಟ್ಟದ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025 ದಿವಂಗತ ಶೇಖರ್ ಬಂಗೇರ ವೇದಿಕೆಯಲ್ಲಿ ನಡೆದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕ್ರೀಡಾಪಟುಗಳ ಆರೋಗ್ಯ ಸದಾ ಸದೃಢವಾಗಿರುತ್ತದೆ. ಮಕ್ಕಳಿಗೆ ಬದುಕಿನಲ್ಲಿ ಶಿಸ್ತು ಬರಬೇಕಾದರೆ ಶೈಕ್ಷಣಿಕ ಜೀವನದಲ್ಲೇ ಯಾವುದಾದರೂ ಕ್ರೀಡೆಯಲ್ಲಿ ತೊಡಗಿಸುವಂತೆ ಪೋಷಕರು ಪ್ರೋತ್ಸಾಹಿಸಬೇಕು ಎಂದರು.
ಸ್ವಾಮಿ ವಿವೇಕಾನಂದರು ಹೇಳಿದಂಥ ಮಾತು 100 150 ವರ್ಷಗಳ ಹಿಂದಿನ ಮಾತದು. ನನಗೆ 11 ಮಂದಿ ಯುವಕರನ್ನು ಕೊಡಿ, ನಾನು ಈ ದೇಶವನ್ನು ಬದಲಾಯಿಸ್ತೇನೆ ಎಂದು. ಖಂಡಿತವಾದಲ ಇನಿಕಲ ತುಲೆ ನಮ್ಮ ಇರಾನ್ಲ ಅಂಚಿ ಇಂಚಿ ನಮ್ಮ ಸುತ್ತು ಪಾತೆರ್ದನಗ ಕೇನ್ಲೆ, ಆಯನ ಆರೋಗ್ಯದ 100 ಸಮಸ್ಯೆದ ಪಟ್ಟಿ ಪನೊಂದುಪ್ಪು, ಎಂಕ್ BP, sugar, ಪಿರೊಂಜಿ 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 ಇಂದ್. ಅಂಡ ಏರಾಂಡ್ಲ ಸದೃಢವಾದ ಆರೋಗ್ಯವಂತ ಅದಿತ್ತೇರ್ದಾಂಡ ಅವು ಕ್ರೀಡಾಪಟುನಾಕಲು. ಉಭಯ ಕ್ಷೇತ್ರದ ಕ್ರೀಡಾಪಟುನಕಲ್ನ ಆರೋಗ್ಯ ಅತ್ತಂಡಕಲ್ನ ದೈಹಿಕ ಸಾಮರ್ಥ್ಯನ ನಮಕ್ ತುಯರೆ ಸಾಧ್ಯ ಆಪುಂಡು. ವಾ ದೇಶ ಅತ್ತಂಡ ವಾ ಊರುಡು ಆರೋಗ್ಯವಂತ ಪ್ರಜೆಕೆಲು ಉಪ್ಪೇರ, ಆ ದೇಶ ಬಾರಿ ಆರೋಗ್ಯವಂತವಾದಲ, ಬಾರಿ ಪ್ರಗತಿಪೂರ್ವಕವಾದಲ ದುಂಬು ಪೋಯರೆ ಸಾಧ್ಯ ಆಪುಂಡು. ಆತ ಮಾತ್ರ ಅತ್, ಇನಿ ಓಲೋಲು ಕ್ರೀಡಾ ಸಂಘಟನೆಲ್ಲ ಅತ್ತಂಡ ಇಂಚಿನ ಬೇತೆ ಬೇತೆ ಕ್ರೀಡಾಪೂರಕವಾಯಿನ ಚಟುವಟಿಕೆ ನಡಪುಂಡು, ಆ ಊರುಡು ಮಾತ ರೀತಿದಲ ಬಾಂಧವ್ಯ ಬೊಕ್ಕ ಸಾಮರಸ್ಯ ಉಪ್ಪುಂಡು. ಜನಕುಲೇನು ಮಾತಾ ಜಾತಿ ಮತ ಭೇದ ಇಜ್ಜಂದೆ, ಭಾಷೆ ಒವೇ ಭೇದ ಇಜ್ಜಂದೆ ಒಟ್ಟು ಮನ್ಪನ ಇಂಚಿನಾಳ್ಲ ಒಂಜಿ ವ್ಯವಸ್ಥೆ ಇತ್ತನದಾಂಡ ಅವು ಕ್ರೀಡಾ ಕ್ಷೇತ್ರ ಮಾತ್ರ.
ಬಳಿಕ ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಗೌರವಾಧ್ಯಕ್ಷರಾದ ಚಂದ್ರಹಾಸ ಉಳ್ಳಾಲ್ ಮಾತನಾಡಿ, ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಹೆಸರು ರಾಜ್ಯ ಮಟ್ಟದಲ್ಲೇ ಹೆಸರುವಾಸಿಯಾಗಿದೆ. ಯಂತ್ರಗಳು ಇಲ್ಲದೆ ಕೇವಲ ತಮ್ಮ ಶಕ್ತಿಯಿಂದಲೇ 50 ವರ್ಷಗಳ ಹಿಂದೆ ದಿವಂಗತ ಶೇಖರ್ ಬಂಗೇರ ಅವರು ಸ್ಥಾಪಿಸಿದ ಸಣ್ಣ ವ್ಯಾಯಾಮ ಶಾಲೆ ಇಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಿದರು.
ಕಳೆದ 50 ವರ್ಷಗಳಿಂದ ಈ ಸಂಸ್ಥೆ ಬಹಳ ಈ ಭಾಗದಲ್ಲಿ ಇಂತಹ ವ್ಯವಸ್ಥೆಗಳಲ್ಲಿ ಮುಂಚೂಣಿಯಲ್ಲಿದೆ. ನನ್ನ ಲೆಕ್ಕದಲ್ಲೇ ಮೂರು ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಗಳು, ಒಂದು ಬಾರಿ ಜಿಲ್ಲಾ ಮಟ್ಟದ ಸ್ಪರ್ಧೆಗಳನ್ನು ಏರ್ಪಡಿಸಿ ಈಗಾಗಲೇ ಅವರ ಹೆಸರು ಇಡೀ ರಾಜ್ಯದಲ್ಲಿ, ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಹೆಸರು ಇಡೀ ರಾಜ್ಯದಲ್ಲಿದೆ. ನಮ್ಮ ಶೇಖರ ಬಂಗೇರವರನ್ನು ನೆನೆಸಿಕೊಳ್ಳುವುದು ನಮ್ಮ ಕರ್ತವ್ಯ ಅಂತ ಹೇಳಬೇಕು. 50 ವರ್ಷಗಳ ಮೊದಲು ಒಂದು ಚಿಕ್ಕದಾದಂತಹ ವ್ಯಾಯಾಮ ಶಾಲೆಯನ್ನು ಕಟ್ಟಿಕೊಂಡು, ಈಗಿನ ವ್ಯಾಯಾಮ ಶಾಲೆಗೂ ಆಗಿನ ವ್ಯಾಯಾಮ ಶಾಲೆಗೂ ಅಜಗಜಾಂತರ ವ್ಯತ್ಯಾಸ. ಈಗ ಬೇಕಾದಷ್ಟು ಅದನ್ನು ಉಪಯೋಗಿಸುವಂತಹ ಯಂತ್ರಗಳು ಇವೆ. ಆಗ ಖಾಲಿ ಅವರ ಏನು ಶಕ್ತಿ ಮಾತ್ರ ಇತ್ತು. ಶಕ್ತಿಯಿಂದ ಅವರ ಆ ವ್ಯಾಯಾಮವನ್ನು ಮಾಡ್ತಿದ್ರು.
ರಾಜ್ಯ ಮಟ್ಟದ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಸ್ಪರ್ಧಾಕೂಟಕ್ಕೆ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸೂರ್ಯನಾರಾಯಣ ಹೊಳ್ಳ ಚಾಲನೆಯನ್ನು ನೀಡಿದರು.
ಈ ಶಕ್ತಿ ಭಾರತ ವ್ಯಾಯಾಮ ಶಾಲೆಯಲ್ಲಿ ಪಳಗಿದವರು ಅನೇಕ ಜನ ಇದ್ದಾರೆ. ನಮ್ಮ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಪಟುಗಳು ಹೆಚ್ಚಿನ ಸಾಧನೆಯನ್ನು ಮಾಡಿ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಹೆಚ್ಚಿನ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಹಾಗೂ ಇನ್ನು ಮುಂದೆ ಆಗುವಂತಹ ಎಲ್ಲ ಚಟುವಟಿಕೆಗಳಲ್ಲಿಯೂ ಹೆಚ್ಚು ಹೆಚ್ಚು ಪ್ರಶಸ್ತಿಯನ್ನು ಪಡೆದು ಈ ಶಕ್ತಿ ಭಾರತ ವ್ಯಾಯಾಮ ಶಾಲೆಯ ಹೆಮ್ಮೆಯನ್ನು ಇನ್ನಷ್ಟು ಹೆಚ್ಚಿಸುವಲ್ಲಿ ಕಾರಣಕರ್ತರಾಗುವವರಿಗೆಲ್ಲರಿಗೂ ನನ್ನ ಶುಭಕಾಮನೆಗಳು.
ಇನ್ನು ಚಿಕಿತ್ಸಾ ವಿಭಾಗವನ್ನು ಶಾಸಕ ವೇದವ್ಯಾಸ್ ಕಾಮತ್ ಉದ್ಘಾಟಿಸಿದರು.
ಬಂದಂಥ ಎಲ್ಲ ಕ್ರೀಡಾಪಟುಗಳಿಗೆ ಅವರ ಸಾಮರ್ಥ್ಯವನ್ನು ತೋರಿಸುವಂತ ಒಂದು ವಿಶೇಷವಾದ ಅವಕಾಶಗಳನ್ನು ಮಾಡಿಕೊಟ್ಟಂತ ಎಲ್ಲ ಬಂಧುಗಳಿಗೆ ವಂದನೆಯನ್ನು ಹೇಳ್ತಾ ಶುಭವನ್ನು ಕೊಡ್ತೇನೆ. ಎಲ್ಲರಿಗೂ all the best, congratulations, God bless you. ಒಳ್ಳೆಯದಾಗಲಿ. ಕಾರ್ಯಕ್ರಮ ಯಶಸ್ಸಾಗಿದೆ. ಭಾಗವಹಿಸುವಂತ ಎಲ್ಲ ಜೂನಿಯರ್ನಿಂದ ಹಿಡಿದು ಮಹಿಳೆಯರು, ಸಬ್ ಜೂನಿಯರ್, ಸೀನಿಯರ್ ಎಲ್ಲರಿಗೂ ಶುಭವನ್ನು ಕೊಡ್ತಾ ತಮ್ಮ ಎಲ್ಲ ಕಾರ್ಯಕ್ರಮಗಳು ಯಶಸ್ಸಿನಿಂದ ಕೂಡಿ ಬರಲಿ.
ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಅಧ್ಯಕ್ಷರಾದ ಹರೀಶ್ ಉಳ್ಳಾಲಬೈಲ್, ಉಳ್ಳಾಲ ಶ್ರೀ ಚಿರುಂಬ ಭಗವತಿ ಕ್ಷೇತ್ರದ ಆಡಳಿತ ಮೊಕ್ತೇಸರ ಸುರೇಶ್ ಭಟ್ನಗರ, ದೇರಳಕಟ್ಟೆ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯ ಸಂಚಾಲಕ K Ravindra Shetty Ulidottu, power lifting India ಅಧ್ಯಕ್ಷ ಸತೀಶ್ ಕುಮಾರ್ ಕುದ್ರೋಳಿ, ಉಳ್ಳಾಲ ಬಂಟರ ಸಂಘದ ಅಧ್ಯಕ್ಷ ರವೀಂದ್ರ ರೈ ಕಲ್ಲಿಮಾರು, ನಗರಸಭೆಯ ಅಧ್ಯಕ್ಷೆ ಕೆ ಶಶಿಕಲಾ, ಪ್ರಗತಿಪರ ಕೃಷಿಕ ಸುರೇಶ್ ಚೌಟ, ಕರ್ನಾಟಕ ಪವರ್ ಅಸೋಸಿಯೇಷನ್ ಉಪಾಧ್ಯಕ್ಷರಾದ ಪುರಂದರದಾಸ್ ಕೂಳೂರು, ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಉಮೇಶ್ ಕಟ್ಟಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
New Karnataka Steels and Cements, ಬಲವಾದ ನಾಡಿಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ.
ಸಂಪರ್ಕಿಸಲು 9108929355, 9108929355, 9108348025, 9108348025 ಅಥವಾ newkarnatakasteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.